ಎಚ್ಚರಿಕೆ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ನೀ ಬಚ್ಚ ನೀನು ಆ ಯೋಗ್ಯ ರಾಜ್ಯಾಧ್ಯಕ್ಷ ಆಗಲಿ ಯೋಗ್ಯ ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗುತ್ತೆ ಅಂತ ಆಯ್ತಪ್ಪ ವಿಜೇಂದ್ರ ನಾನು ಶಿಕಾರ್ಪುರಲ್ಲೇ ಬರ್ತೇನೆ ಡೇಟ್ ನೀ ಫಿಕ್ಸ್ ಮಾಡಿ ನೀ ಯಾವಾಗ ಶಿಕಾಪುರ ಸ್ಟಾರ್ಟ್ ಮಾಡ್ತೀನಿ ನಾನು ನಾ ಶಿಕಾರಪುರದಾಗ ಅವರು ಇಡೀ ವಿಜೇಂದ್ರ ಮಣಿ ಮುಂದಿಂದ ಪ್ರವಾಸ ಮಾಡ್ದೇನೆ ನೀನು ಅನ್ಯಾಯ ಹೇಳ್ತಾರೆ ನೋಡೋಣ ನಾನು ಅದಕ್ಕೆ ನಾನು ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೀನಿ ಯಾವಾಗ ಹೇಳ್ತಿ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾನು ಶಿಕಾರಪುರದಿಂದ ಪ್ರಾರಂಭ ಮಾಡ್ದೇನೆ ನನ್ನ ಪ್ರವಾಸ ಮತ್ತು ನಾನು ಏನು ಪೊಲೀಸರು ತರದಿಲ್ಲ ಗನ್ಮೆಂಟ್ ತರೋದಿಲ್ಲ ಯಾವ ಮಂದಿ ಒಬ್ಬ ಬರ್ತೇನೆ ನಾ ಎಲ್ಲಿ ನಿನ್ನ ಎಚ್ಚರಿಕೆ ನಿನ್ನ ಬೇಕಾರೆ ಮೂರು ಮಂದಿ ಅಡ್ಡ ಕೊಡೋದಂತ ಶಕ್ತಿ ನನ್ನ ಕಡೆ ಇದೆ ನಿನಗೆ ಬೇಕಾರೆ ನಿನ್ನ ಎಲ್ಲಿ ಬೇಕಾದಲ್ಲಿ ನಿನ್ನ ಹೆದರ್ಸೋಲ್ ಶಕ್ತಿ ಕೊಟ್ಟ ಆದ್ರೆ ಅದನ್ನ ಮಾಡಬಹುದಿಲ್ಲ ನಿನ್ನಂತ ಕೀಳಿ ಮಾಡು ರಾಜಕಾರಣ ಅಲ್ಲ ಇವ ರಾಜ ವೈಯಕ್ತಿಕ ವಿಜೇಂದ್ರ ಕೆಟ್ಟಿರ್ಬೋದು ಯಾರ ಪಕ್ಷ ಅಧ್ಯಕ್ಷ ನೀನು ನನಗೆ ನಿನ್ನ ಬಗ್ಗೆ ಗೌರವ ಇದೆ ನನಗೆ ವಿಜೇಂದ್ರ ಬಗ್ಗೆ ನಂಗೆ ಗೌರವ ಇಲ್ಲ ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದ್ದೇನೆ ಯಡಿಯೂರಪ್ಪ ಬಗ್ಗೆ ನಾನು ಕಳ್ಕಳಿದೆ ಯಡಿಯೂರಪ್ಪ ಇವತ್ತು ನಾ ಮನವಿ ಮಾಡ್ಕೊತೇನೆ ಯಡಿಯೂರಪ್ಪನ ಯಡಿಯೂರಪ್ಪನವ್ರೆ ಇವತ್ತು ನಮ್ಮ ನಾಯಕರು ಆದ್ರೆ ವಿಜೇಂದ್ರ ಪಂಡಿತ್ನ ಹಾಳಾಗತ್ರಿ ವಿಜೇಂದ್ರ ಇನ್ನೂ ಕೆಳಮಟ್ಟ ಹೋಗ್ರೆ ದಯವಿಟ್ಟು ನೀವು ಮಗ ವಿಫಲವಾದಂಥ ಅಧ್ಯಕ್ಷ ಬಿಟ್ಟು ಒಳ್ಳೆ ಅಧ್ಯಕ್ಷ ಮಾಡ್ಲಿಕ್ಕೆ ಸಹಕಾರ ಕೊಡಿ